ಒಳ್ಳೆಯವರಿಗೂ ಯಾಕೆ ಕೆಟ್ಟದಾಗುತ್ತೆ? ಜೀವನದ ಅಸಹಜತೆಯ ಉತ್ತರ. ಒಳ್ಳೆಯವರಿಗೆ ಯಾಕೆ ಕೆಟ್ಟದಾಗುತ್ತೆ? ನಿಮ್ಮನ್ನು ಕಾಡೋ ಕಟ್ಟಕಡೆಯ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಮನುಷ್ಯ ಅಂದ ಮೇಲೆ ಒಳ್ಳೆಯದು ಕೆಟ್ಟದು ಆಗೋದೆಲ್ಲ ಸಹಜ. ಹಾಗಂತ ಒಳ್ಳೆಯವರಿಗೆ ಒಳ್ಳೆದಾಗುತ್ತೆ, ಕೆಟ್ಟವರಿಗೆ ಕೆಟ್ಟದಾಗುತ್ತೆ ಅಂತ ಅಂದಾಜಿಸುವುದು ಸಾಧ್ಯವಿಲ್ಲ. ಜೀವನ ಯಾವಾಗ ಹೇಗೆ ಬೇಕಾದ್ರೂ ಬದಲಾಗಬಹುದು. ಬೆಳಗ್ಗೆ ಕೋಟಿ ಕೋಟಿ ಒಡೆಯನಾಗಿದ್ದವನು ಮರುಕ್ಷಣ ಭಿಕ್ಷುಕ ಕೂಡ ಆಗಬಹುದು. ಹಾಗಾದ್ರೆ ಇದಕ್ಕೆ ಕಾರಣವೇನು? ಒಳ್ಳೆಯವರಿಗೆ (Good People) ಒಳ್ಳೆಯದೇ ಆಗುತ್ತೆ, ಕೆಟ್ಟವರಿಗೆ (Bad People) ಕೆಟ್ಟದೇ ಆಗುತ್ತೆ ಅನ್ನೋ ನಾಣ್ಣುಡಿ ನಾವು ಕೇಳೇ ಇರ್ತೀವಿ. ಆದ್ರೆ ಇದೆಲ್ಲ ಹೇಳೋಕೆ, ಕೇಳೋಕಷ್ಟೇ ಸೂಕ್ತವಾಗಿರುತ್ತೆ. ಇನ್ನು ಸ್ಪಷ್ಟವಾಗಿ ಹೇಳಬೇಕೆಂದರೆ ನಮ್ಮ ಕೈಯಲ್ಲಿ ಯಾವುದೂ ಇರುವುದಿಲ್ಲ. ಕರ್ಮ ಕರ್ಮ ಅನ್ನೋ ಸಿದ್ಧಾಂತ ನಾವು ಮಾಡಿದ ಕಾರ್ಯಕ್ಕೆ ಪ್ರತಿಫಲ (Returns) ಸಿಕ್ಕೇ ಸಿಗುತ್ತೆ ಅಂತ ಹೇಳುತ್ತದೆ. ಆದ್ರೆ ಅಕಸ್ಮಾತ್ ಅದು ಆಗಿಲ್ಲ ಅಂದ್ರೆ ಏನಾಗುತ್ತೆ? ನೀವು ಕೂಡ ನಾನು ಸದಾ ಒಳ್ಳೆಯದನ್ನೇ ಮಾಡ್ತಿದ್ದೀನಿ, ಆದ್ರೂ ಯಾಕೆ ನನಗೆ ಕೆಟ್ಟದ್ದೇ ಆಗ್ತಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಮನುಷ್ಯ ಸದಾ ಕರ್ಮದ ಸಿದ್ಧಾಂತವನ್ನ ನಂಬಿ ಬದುಕುತ್ತಾನೆ ಎಂಬಂತಾದರೆ ಮನುಷ್ಯ ಯಾವಾಗಲೂ ಒಳ್ಳೆಯ ಕೆಲಸಗಳನ್ನೇ ಮಾಡುತ್ತಾನ ಎಂಬ ಪ್ರಶ್ನೆ ಮೂಡುತ್ತೆ. ಮನುಷ್ಯ ಎಷ್ಟೇ ಒಳ್ಳೆಯವನಾಗಬೇಕು, ಒಳ್ಳೆ ಮಾರ್ಗದಲ್ಲೇ ಸಾಗಬೇಕು ಅಂತ ಅಂದುಕೊಂಡ್ರು, ಪ್ರಯತ್ನಿಸ್ತಿದ್ರೂ ಸಮಯ ಒಂದೇ ರೀತಿ ಇರಲ್ಲ. ಯಾವ ಸಮಯದಲ್ಲಿ ಬೇಕಿದ್ರೂ ಮನುಷ್ಯನ ಮನಸ್ಸು ಕ್ರೂರತೆಗಳ ಕಡೆ ಸೆಳೆಯುತ್ತಲೇ ಇರುತ್ತೆ. ಹಾಗಂತ ಕೆಟ್ಟದ್ದು ಆಗೋದು ಖಂಡಿತ ತಪ್ಪಲ್ಲ. ಕೆಟ್ಟ ವಿಷಯಗಳು ಆಗುವುದು ಯಾವಾಗಲೂ ನಮ್ಮ ಕಾರ್ಯದ ಪ್ರತಿಫಲ ಆಗಿರುವುದಿಲ್ಲ. ಮನುಷ್ಯನ ಜೀವನದಲ್ಲಿ ಕೆಟ್ಟ ವಿಷಯಗಳು ಯಾವ ಸಮಯದಲ್ಲಿ ಬೇಕಿದ್ರೂ ಸಂಭವಿಸಬಹುದು. ಅದು ಕೇವಲ ಶಿಕ್ಷೆಯೇ ಎಂದುಕೊಂಡ್ರೆ ತಪ್ಪು. ಅದು ಕೆಲವೊಮ್ಮೆ ನಮ್ಮ ಶಕ್ತಿಯನ್ನ ಬಲಪಡಿಸಲು, ನಮ್ಮ ಸಾಮರ್ಥ್ಯವನ್ನ ಪ್ರದರ್ಶಿಸಲು ಹಾಗೂ ಸವಾಲುಗಳನ್ನ ಮೆಟ್ಟಿ ನಿಲ್ಲುವ ಧೈರ್ಯವನ್ನ ಸಹ ಕೊಡುತ್ತೆ. ಇದು ಕೂಡ ನಿಮ್ಮ ಜೀವನ ಪಯಣದ ಒಂದು ಭಾಗವಾಗಿದೆ. ಕೆಟ್ಟದ್ದು.